ತಾವಾಗಿ ತಾವು ಎಂ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕಾ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು, ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು ನೀವ್ ಹೇಳಿ?
ಮಿನಿಸ್ಟರ್ ಅವರೇ, ನೀವು ಕ್ವಶನ್ ಉತ್ತರ ಕೊಡಿ. ಮಿನಿಸ್ಟರ್ ಕ್ವಶನ್ ಉತ್ತರ ಕೊಡಿ.
Not even one percent ತಗೊಂಡಿದ್ದಾರೆ ಅಲ್ಪಸಂಖ್ಯಾತರು, not even one percent. ಅದ್ ನಿಮ್ ನಿಮ್ ಗಮನಕ್ಕೆ ತರ್ತಾ ಇರೋದು, ತಾವು ಹೇಳಿದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲ ನಾನು ಹೇಳ್ತಾ ಇಲ್ಲ.
ಈ ಸರ್ಕಾರಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಎಷ್ಟಿದೆ ಅಂತಕ್ಕಂಥದ್ದು ಜಗಜಾಹಿರಾಗಿದೆ. ಬರಗಾಲದ ಸಂದರ್ಭದಲ್ಲಿ ರೈತರಿಗೆ ಏನು ಒಳ್ಳೇದ್ ಮಾಡದೇ ಇದ್ರು ಕೂಡ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿಯನ್ನು ಕೊಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ಮೊನ್ನೆ ದಿನ ಮೊನ್ನೆ ಮುಖ್ಯಮಂತ್ರಿಗಳು ಅಲ್ಪಸಂಖ್ಯಾತರ ಒಂದು ಬಡಾವಣೆ ಅಭಿವೃದ್ಧಿಗೋಸ್ಕರ ಸಾವಿರ ಕೋಟಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೂಡ ನಾವು ಕೇಳಿದ್ದೇವೆ.
ಬಜೆಟ್ ಅಲ್ಲಿ ನಾವು ಬಿಡುಗ ಬಜೆಟ್ ಅಲ್ಲಿ ಕೊಟ್ಟಿರೋದು ಗ್ರ್ಯಾಂಡ್ ಇನ್ನೂರ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಪಿ ಡಿ ಪಿ ಅಲ್ಲಿ ಐವತ್ತು ಕೋಟಿ, ಟೋಟಲ್ ಮುನ್ನೂರು ಕೋಟಿ. ಅದ್ರಲ್ಲಿ ರಿಲೀಸ್ ಆಗಿರೋದು ಬರೇ ನೂರ ಅರವತ್ತೈದು ಕೋಟಿ. ಅಂದ್ರೆ ಸಾವಿರ ಕೋಟಿ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ ಮೂರು ವರ್ಷಕ್ಕೋಸ್ಕರ ಅಂತ ಸಾವಿರ ಕೋಟಿಗೆ ಆಕ್ಷನ್ ಪ್ಲಾನ್ ಮಾಡಿದೀವಿ. ದುಡ್ಡು ಯಾವುದು ಬಿಡುಗಡೆ ಮಾಡಿಲ್ಲ. ದುಡ್ಡು ಬಿಡುಗಡೆ ಮಾಡೋದು ಬರೇ ನೂರ ಅರವತ್ತೈದು ಕೋಟಿ ಮಾತ್ರ ಬಿಡುಗಡೆ ಮಾಡಿರೋದು. ಆಮೇಲೆ ಟೋಟಲ್ ತಮ್ಮ ಮಾತಿಗೆ ನಾನು ಹೇಳ್ತೀನಿ, ತಾವು ಹೇಳಿದ್ದಕ್ಕೆ ನಾನು ಉತ್ತರ ಕೊಡ್ತಾ ಇರೋದು. ತಾವು ಹೇಳಿದ್ರಿ ರೈತರಿಗೆ ಬಿಟ್ಟು ಬರೀ ಅಲ್ಪಸಂಖ್ಯಾತರಿಗೆ ಸರ್ಕಾರ ಮಾಡ್ತಾ ಇದ್ದ. ಟೋಟಲ್ ಬಜೆಟ್ ನಾವು ಕೊಟ್ಟಿರೋದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿದಲ್ಲಿ not even one percent ತಗೊಂಡಿದ್ದಾರೆ ಅಲ್ಪಸಂಖ್ಯಾತರು, not even one percent. ಅದು ನಿಮ್ ನಿಮ್ ಗಮನಕ್ಕೆ ತರ್ತಾ ಇರೋದು, ತಾವು ಹೇಳಿದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲ ನಾನು ಹೇಳ್ತಾ ಇಲ್ಲ. ಒನ್ ಪರ್ಸೆಂಟ್ ಕೊಡ್ತಾ ಇಲ್ಲ ಅಂದ್ರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು. ಆಕ್ಷನ್ ಪ್ಲಾನ್ ಮಾಡಿರೋದು ಒಂದ್ ಸಾವಿರ ಕೋಟಿ, ಸಾವಿರ ಕೋಟಿ ರಿಲೀಸ್ ಮಾಡಿಲ್ಲ, ರಿಲೀಸ್ ಆಗಿರೋದೇ ನೂರ ಅರವತ್ತೈದು ಕೋಟಿ. ತಾವು ಆಮೇಲೆ ಶ ತಾರತಮ್ಯ ಮಾಡ್ತಾ ಇದ್ದೀರಾ, ಬರೀ ಬಿಜೆ ಕಾಂಗ್ರೆಸ್ ಎಂ ಎಲ್ ಎಗಳು ಕೊಡ್ತಾ ಇದ್ದೀರಾ, ಬಿಜೆಪಿ ಎಂ ಎಲ್ ಎಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ವಿ. ನಾವೇನ್ ಮಾಡ್ತಾ ಇದ್ವಿ, ಮೈನಾರಿಟೀಸ್ ಕಾಲೋನಿ ಎಲ್ಲೆಲ್ಲಿದೆ ಎ ಬಿ ಸಿ ಅಂತ ಕ್ಯಾಟಗರಿ ಮಾಡಿದೀವಿ. ಅಂದ್ರೆ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಪಸಂಖ್ಯಾತರು ಎಲ್ಲಿ ಜಾಸ್ತಿ ಇದ್ದಾರೆ, ಆ ಕಡೆ ಕೊಡ್ಬೇಕಂತ ತೀರ್ಮಾನ ಮಾಡಿದೀವಿ. ಅದ್ರಲ್ಲಿ ಕಾಂಗ್ರೆಸ್ ಅಲ್ಲೂ ಕೊಟ್ಟಿದೀವಿ, ಬಿಜೆಪಿಯಲ್ಲೂ ಇಪ್ಪತ್ತೊಂಬತ್ತು ಜನಕ್ಕೆ ಕೊಟ್ಟಿದ್ದೀನಿ, ಜೆ ಡಿ ಎಸ್ ಅವ್ರನ್ನ ಎಂಟ್ ಎಂಟು ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮ್ಗೂ ಐದು ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ ಐದು ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಸಾಹೇಬ್ರಿಗೂ ಐದು ಕೋಟಿ ಕೊಟ್ಟಿದ್ದೀನಿ, ಇಪ್ಪತ್ತೊಂಬತ್ತು ಜನಕ್ಕೆ ಇಟ್ಟಿದ್ದೀನಿ. ಈಗ ಯಾರು ಎಂ ಎಲ್ ಎಗಳು ಬಂದು ಕೇಳ್ಕೊಂಡಿಲ್ಲ ಅಂದ್ರೆ ನೋಡಿ, ನನ್ ಕೊಟ್ಟಿ ನಿಮ್ಗೆ ಹೆಂಗ್ ಅದೇ ನಿಮ್ ನಿಮ್ಮ ಮಾತಿಗೆ ಬರ್ತಾ ಇರೋದು, ನಿಮ್ಮ ಮಾತಿಗೆ ನಿಮ್ ಮಾತಿಗೆ ಬರ್ತಾ ನಾನು ಬರ್ತೀನಿ, ಒಂದ್ ನಿಮಿಷ ಕೇಳಿ, ನಿಮ್ಮ ಮಾತಿಗೆ ಬರ್ತಾ ಇರೋದು. ಈಗ ಬಹಳ ಜನ ಎಂ ಎಲ್ ಕೇಳಿ ಸರ್, ನಾನು ಹೇಳ್ತೀನಿ. ಈಗ ಬಹಳ ಈಗ ಉಡುಪಿ ಎಂ ಎಲ್ ಎ
ಮಾತ್ರ ಕೊಟ್ಕೊಳ್ಳಿ.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡಿ, ಕ್ವಶನ್ ಅವರ್.
ಆಮೇಲೆ ಮಾತಾಡಿ
ಈಗ ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಈಗ.
ಯತ್ನಾಳ್ ಸಾಹೇಬ್ರಿಗೆ ಮಾತ್ರ ಉತ್ತರ ಕೊಡ್ತೀನಿ.
ಯಾಕೆ ಬೇಡ?
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ಮಂತ್ರಿಗಳೇ, ಕ್ವಶನ್ ಗೆ ಸಂಬಂಧಪಟ್ಟ ಉತ್ತರ ಕೊಡಿ ಸಾಕು.
ಸಂಬಂಧ ಈಗ ಮಾನ್ಯ ಸದಸ್ಯರು ಕೇಳಿರೋ ಪ್ರಶ್ನೆಗೆ ಒಂದ್ ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ.
ಓಕೆ,
ಅವರು ನನಗೆ ಕೊಡ್ತಾ ಇಲ್ಲ.
ಅವ್ರು ಮನವರಿಕೆ ಮಾಡಿ ಕೊಡ್ತಾರೆ.
ಕ್ಷೇತ್ರದಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತದಾರರ ಅಲ್ಪಸಂಖ್ಯಾತರು.
ಓಕೆ,
ಜಮೀರ್ ಅಹಮದ್ ಅವ್ರಿಗೆ ಅದು ಕಾಣಿಸಲಾಗಿದೆ.
ಮನೆ ಅಧ್ಯಕ್ಷ, ನಾನು ಕೂಡ ದೇವದುರ್ಗ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು ಆಯ್ತು, ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಆಯ್ತು, ಕೂತ್ಕೊಳ್ಳಿ. ಈಗ ಸದಸ್ಯರೇ, ಒಂದೇ ನಿಮಿಷ,
ಮಾನ್ಯ ಮಾನ್ಯ ಸಭಾ
ಕ್ವಶನ್ ಕೇಳಿದ ಕ್ವಶನ್
ಒಂದ್ ನಿಮಿಷ
ಒಂದ್ ನಿಮಿಷ
ಕೇಳ್ತಾರೆ.
ಈಗ ಒಂದ್ ನಿಮಿಷ ಈಗ ಮಾನ್ಯ ಸದಸ್ಯ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಹೇಳ್ತೀನಿ ಸರ್, ಅಲ್ಪಸಂಖ್ಯಾತರಿಗೂ ನೀವು ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ
ಹೇಳಿದ್ ಸಾವಿರ ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ
ಬಿಡುಗಡೆ ಮಾಡಿದ್ ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್
ಒಂದೇ ಒಂದೇ
ಇದು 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 ಎಲ್ಲಿ ತಗೊಂಡು ನಿಲ್ಲಿಸ್ತೀರಿ?
ಅಲ್ಲಿ ಮಾತಾಡಿ, ಕ್ವಶನ್ ಅವರ್ ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬ್ರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ ಕೊಟ್ಟಿಲ್ಲ ಅಂತ ಹೇಳಿದ್ರು.
I
ನೀವು ಕೊಡ್ಬೇಕಾ ದುಡ್ಡು ಬೇಕಾ ಗ್ರ್ಯಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿಸ್ಟರ್ ಅವರೇ,
ತಾವಾಗಿ ತಾವು ಎಂ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರ್ಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರ್ಬಾರ್ದು, ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು?
ಮಿನಿಸ್ಟರ್ ಅವರೇ, ನೀವು ಕ್ವಶನ್ ಉತ್ತರ ಕೊಡಿ. ಮಿನಿಸ್ಟರ್ ಕ್ವಶನ್ ಉತ್ತರ ಕೊಡಿ.
ನೀವ್ ಹೇಳಿ, ಹೆಂಗ್ ಕೊಡೋದು ಹೇಳಿ ನೀವು?
ನೀವು ಅಲ್ಪಸಂಖ್ಯಾತರ ಮಂತ್ರಿ
ಹೆಂಗ್ ಕೊಡೋದು ನಾವು?
ಮುಸ್ಲಿಂ ಕ್ಷೇತ್ರದಲ್ಲಿ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ? ತಪ್ ಹೆಂಗ್ ಕೊಡೋದು?
ಅಲ್ಲ, ಅಲ್ಪಸಂಖ್ಯಾತರಿದ್ದಾರೆ ಕೊಡ್ಲೇಬೇಕಲ್ವಾ?
ನೀವೇ ತಾವೇ ಹೇಳಿದ್ದೀರಾ ನಾನು
ಅಂದ್ರೆ ಬರೀ
ಸಭಾಧ್ಯಕ್ಷರೇ,
ಕ್ವಶನ್ ಉತ್ತರ ಕೊಡಿ
ಕೊಡಿ,
ಸಭಾಧ್ಯಕ್ಷರೇ,
ನೀವು.
ಮುಸ್ಲಿಂ ಬುರ್ಕ ಹಾಕಿರೋರು ಬರ್ಬಾರ್ದು, ಗಡ್ಡ ಬಿಟ್ಟವ್ರು ಬರ್ಬಾರ್ದು, ಯಾವ ಮುಸ್ಲಿಮು ಬರ್ಬಾರ್ದು, ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ.
ನೋಡಿ, ಸರ್ಕಾರವಾಗಿ ಕೆಲಸ ಇದಿಲ್ಲ ಅಂತ ಹೇಳಿ ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ ಇವತ್ತು ಇಲ್ಲಿ ವ್ಯಕ್ತಿಗತವಾಗಿ ವ್ಯತ್ಯಾಸ ಅಲ್ಲ,
ನಾವ್ ಯಾವ ಎಂ ಎಲ್ ಎ ನಿಮ್ಗೆ ಕೊಡ್ಬೇಕು ಅಂತ ನಿಮ್ಗೆ ಕೇಳ್ತೀವಿ.
ಆಯ್ತು, ಕ್ವಶನ್ ಉತ್ತರ
ತಾವೇ ಹೇಳಿದ್ದೀರಾ. ಇಲ್ಲ, ಅವ್ರ ಮಾತು
ಒಂದು ಸರ್ಕಾರ
ಕೊಡಿ ವಿಜಯೇಂದ್ರ ಅವ್ರದ್ದು ಕ್ವಶನ್ ನೀವು ಪ್ರತಿಯೊಂದಕ್ಕೆ
ಅವ್ರು ಹೇಳಿದಕ್ಕೆ
ಎಲ್ಲ
ಮಾತಾಡೋದು.
ಅವ್ರು ಹೇಳಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಕ್ಷೇತ್ರದ ಎಲ್ಲ
ಆಯ್ತು
ಅವ್ರು ಹೇಳಿದಕ್ಕೆ
ಮತದಾರರನ್ನು ತಲುಪಬೇಕಾಗಿದೆ.
ವಿಜಯೇಂದ್ರ, ಆಯ್ತು
ಸರ್ಕಾರ ಸರ್ಕಾರ ಎಲ್ಲರನ್ನು ತಲುಪಬೇಕಾಗಿದೆ.
ಇಲ್ರಿ, ಅವರೇ ಎಂ ಎಲ್ ಎ ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ, ಯಾವ ಬುರ್ಕ ಇರೋರು
ಸರ್ಕಾರದಲ್ಲಿ ಹೌದ್ರಿ, ಅವ್ರು ಹೇಳ್ತಾರೆ, ನೀವು ಸರ್ಕಾರವಾಗಿ ಕೆಲಸ ಮಾಡಿ,
ವಿಜಯೇಂದ್ರ,
ಬರ್ಬಾರ್ದು, ಮತ್ತೆ ಹೆಂಗ್ ಕೊಡ್ಲಿ ದುಡ್ಡು ನಾನು?
ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಹೆಂಗ್ ಅನುದಾನ ಕೊಡ್ಲಿ? ನಮ್ಗೊತ್ತು ಹೆಚ್ಚಿನ ಸಂಖ್ಯೆದಲ್ಲಿ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಅವ್ರು ದುಡ್ಡು ಕೊಟ್ಟು ಕೆಲಸ ಮಾಡಲ್ಲ ಅಂತ ಅವರೇ ಹೇಳಾದ್ಮೇಲೆ ನನ್
ಅಲ್ಲ, ನೀವು ಮಂತ್ರಿ ಆಗಿ ಕೆಲಸ ಮಾಡ್ರಿ ಸ್ವಾಮಿ. ಅಲ್ಲ, ನೀವು ಮಾಡಿ ಕೆಲಸ,
ಮಂತ್ರಿ ಅವರೇ,
ದುಡ್ಡು ಹೆಂಗ್ ಕೊಡ್ಲಿ?
ನೀವ್ ಯಾಕೆ ಕೆಲಸ ಮಾಡಿ?
ಮಂತ್ರಿ ಅವರೇ,
ನನ್ ದುಡ್ಡು ಹೆಂಗ್ ಕೊಡ್ಲಿ?
ನೀವು ಸರ್ಕಾರವಾಗಿ ಮಾಡಿ, ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಆ ಸರ್ಕಾರ ಮಾಡಕ್ ಬಿಡಲ್ಲ ಎಂ ಎಲ್ ಎ.
ಅವ್ರೇನ್ ಮಾಡ್ಬೇಕಾ? ನೀವು ಸರ್ಕಾರ
ಅವ್ರು ಹೇಳಿ ನಾನ್ ಮಾಡಕ್ಕಾಗಲ್ಲ, ನೀವು ಮಾಡಿ ಅಂದ್ರೆ ನಾವ್ ಮಾಡ್ತೀವಿ.
ಮಂತ್ರಿ ಅವರೇ,
ಮಾಡ್ರಿ, ನೀವು ಸರ್ಕಾರವಾಗಿ ಕೆಲಸ ಮಾಡ್ರಿ.
ಅವ್ರು ಯಾರು ಕೊಡ್ಲಿ? ಈಗ ಶಾಸಕರಾಗಿದ್ದಾರೆ, ಅವ್ರನ್ನ ಓವರ್ಟೇಕ್ ಮಾಡಕ್ಕಾಗಲ್ಲ ಸರ್.
ಸರ್ಕಾರ ಇಲಾಖೆ ಇಲ್ಲೇನ್ ಜಮೀರ್ ಅಲ್ಲ, ಸರ್ಕಾರದ ದುಡ್ಡು
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಅವರು ಶಾಸಕರಾಗಿದ್ದಾರೆ, ಎಂ ಎಲ್ ಎ ಆಗಿದ್ದಾರೆ, ಅವ್ರು ಬಿಟ್ಟು ನಾವು ಕೆಲಸ ಮಾಡಕ್ ಆಗಲ್ಲ.
ಅವ್ರೇನ್ ಮಾಡ್ಬೇಕಿಲ್ಲ, ಸರ್ಕಾರ ನೀವ್ ಮಾಡ್ಬೇಕ್ರಿ.
ಅವ್ರು ಏನ್ ಬಿಡ್ಲಿ, ನಾನ್ ಮಾಡಕ್ ಆಗಲ್ಲ ಅಂತ ನಾನ್ ಮಾಡ್ತೀನಿ ನಾನು.
ಆಯ್ತು ಈಗ
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ.
ಅವ್ರ ಕೆಲಸ ಮಾಡಿ ಆಯ್ತು, ಈಗ ನೀವು ಕೂತ್ಕೊಳ್ಳಿ. ಈಗ ಪ್ರಶ್ನೆ ವಿಜಯೇಂದ್ರ ಪ್ರಶ್ನೆ
ಪ್ರಶ್ನೆ ಮಾಡ್ತೀವಿ, ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಉತ್ತರ ಕೊಡೋದು ಅವ್ರ ಕೆಲ್ಸ.
ಆಯ್ತು, ಅವ್ರ ಪ್ರಶ್ನೆ ಹೇಳ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ಅವ್ರು ಉತ್ತರ ಕೊಡಬೇಕು.